ಷಡ್ಯಂತ್ರವನ್ನ ಮಾಡಿ ಹಿಂದುಳಿದ ವರ್ಗದ ಆಯೋಗದ ಹಿನ್ನೆಲೆಯಲ್ಲಿ ಸಮಾಜವನ್ನ ಒಡೆಯತಕ್ಕಂಥ ಕೆಲಸಕ್ಕೆ ಸಿದ್ದರಾಮಯ್ಯನವರು ಕೈ ಹಾಕಿದ್ದಾರೆ. ನಿಮ್ಗೆ ಗೊತ್ತಿರುವ ಹಾಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿಯೂ ಸಹಿತ ಇತ್ತ ಈ ತರದ ದುಸ್ಸಾಹಸವನ್ನ ಸರ್ಕಾರ ಮಾಡಿ ಫೇಲ್ಯೂರ್ ಆಗಿದೆ. ಇವತ್ತು ಸಹಿತ ಸಮಾಜ ಒಡೆಯತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಕಾನ್ಸ್ಟಿಟ್ಯೂಷನ್ ಅಲ್ಲಿ ಈ ತರದ ವ್ಯವಸ್ಥೆಗೆ ನಾವ್ ಯಾರು ಬಲಿಯಾಗಬಾರ್ದು. ಸಮಾಜಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ನಮ್ಮದಿದೆ. ಇವತ್ತು ಬಹಳಷ್ಟು ಜಾತಿ ಜನಾಂಗದ ಜನರಿಗೆ ಈ ತರದ ವ್ಯವಸ್ಥೆ ಬಗ್ಗೆನೇ ಗೊತ್ತಿಲ್ಲ. ನಾಳೆ ಅದು ಬಂದ ನಂತರನೇ ಅವ್ರಿಗೆ ಗೊತ್ತಾಗೋದು. We are making aware in the among the communities. ಆ ಕೆಲಸ ಇವತ್ತು ನಾವು ಹಿಂದೂ ಜಾಗರಣ ಸಮಿತಿ ಮಾಡ್ತಾ ಇದೆ.
ಯಾವ್ಯಾವ ಜಾತಿಗಳಲ್ಲಿ ಕ್ರೈಸ್ತ ಅಂತ ನಮೂದ ಮಾಡಿದಾರೋ ಅವರೆಲ್ಲರೂ ಇವತ್ತು ಎಚ್ಚೆತ್ತುಕೊಂಡು ಇದಕ್ಕೆ ವಿರೋಧವನ್ನು ವ್ಯಕ್ತ ಮಾಡಬೇಕು.
ಮಾಡ್ಬೇಕು.
ಮತ್ತೆ ರಾಜ್ಯಪಾಲರಿಗೆ ಮತ್ತು ಹಿಂದುಳಿದ ಆ- ಆಯೋಗಕ್ಕೆ ತಮ್ಮ ಪ್ರೊಟೆಸ್ಟ್ ಅನ್ನ ಕಳಿಸಿಕೊಡ್ಬೇಕು ಅನ್ನುವಂತ ಒಂದು ಮನವಿಯನ್ನು ನಾವು ಮಾಡ್ತಾ ಇದ್ದೀವಿ.
ಮನವಿ ನೇ- ನೇ- ನೇರವಾಗಿ ಕಳಿಸಿದ್ರು ತಪ್ಪಿಲ್ಲ, ಕಳಿಸಲಿ,
ತಪ್ಪಿಲ್ಲ, ಕಳಿಸ್
ಬರ್ಲಿಸ್ಬೇಕು, ಕೈ ಬಿಡ್ಬೇಕು.
ಬದಲಿಸಿ ಕೈ ಬಿಡಬೇಕು ಆ ಕಾಲಮ್ಗಳು, ಬದಲಿಸೋದಲ್ಲ.
ನೋಡ್ರಿ, ಆಸ್ ಎ ಕಮ್ಯುನಿಟಿ ಹದಿನೇಳನೇ ತಾರೀಕು ನಾವು ಕೂಡ್ತಾ ಇದ್ದೀವಿ. ನಾವು ಅದಾದ ನಂತರ ಗವರ್ನರ್ಗೂ ಭೇಟಿ ಆಗ್ತಾ ಇದ್ದೀವಿ. ಗವರ್ನರ್ಗೂ ಹಿಂದುಳಿದ ಆಯೋಗದ ಅಧ್ಯಕ್ಷರಿಗೂ ನಾವು ಭೇಟಿ ಆಗ್ತಾ ಇದ್ದೀವಿ. ನಮ್ಗೆ ಇನ್ನೂ ಅವ್ರು ಮಾಡಿರ್ತಕ್ಕಂಥ ತಪ್ಪಿನ ಅರಿವು ಆಗ್ತದೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಅವ್ರೇನಂತಾರೆ ಸರ್, ಆ ಕಾಲಂ ಬಿಟ್ಬಿಟ್ರೆ ನಿಮ್ದು ಯಾವ್ದಿದೆ ಅದನ್ನ ಉಲ್ಲೇಖ ಮಾಡ್ರಿ ಅಂತ ಹೇಳಿ.
What is your intention?
Why?
What is your intention? Your intention is to divide the Hindu community. It is a very clear message to the entire state. Congress agenda is break the Hindu community. It is very clear.
See, Christianity is a different religion. ನಮ್ಮ ರೆಸ್ಟ್ ಆಫ್ the ಅದರ ಎಲ್ಲೆಲ್ಲಿ ತರ್ಬೇಕಂತಾರೆ ಅದು ಡಿಫರೆಂಟ್ ರಿಲಿಜನ್. ಆ ಒಂದು ರಿಲಿಜನ್ ದಿಂದ ಮತ್ತೊಂದು ರಿಲಿಜನ್ ಬರ್ಬೇಕಾದ್ರೆ ಅಂದ್ರೆ ತನ್ನದೇ ಆದಂತ ಒಂದು ಕಾನೂನಿನ ಚೌಕಟ್ಟಿದೆ, ಅದರ ಮುಖಾಂತರ ಬರ್ಬೇಕಾಗುತ್ತೆ. ಬ್ಯಾಕ್ವರ್ಡ್ ಕಮಿಷನ್ ಮುಖಾಂತರ ಒಂದು ಅರ್ಜಿ ಅಂತ ತುಂಬಿಸ್ಕೊಂಡು ನೀವು ಡಿಕ್ಲೇರ್ ಮಾಡ್ಲಿಕ್ಕೆ ಆಗಲ್ಲ. That is totally unconstitutional. ಅದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ. Thank you sir. ಮತ್ತೆ ನನ್ನ ಮಾಧ್ಯಮ ಮಿತ್ರರೇ, reservation is a very important aspect of Indian Constitution. Doctor Ambedkar ಅವರು ಈ ಸಾಮಾಜಿಕ ನ್ಯಾಯವನ್ನು ಕೊಡ್ಲಿಕ್ಕಾಗಿ ಬ್ಯಾಕ್ವರ್ಡ್ ಕಮಿಷನ್ ಅನ್ನುವಂತ ಚಿಂತನೆಯನ್ನ ಸಂವಿಧಾನದಲ್ಲಿ ತಂದ್ರು. ಯಾವುದೇ ಒಂದು ರಿಸರ್ವೇಶನ್ ಅನ್ನು ಕೊಡಬೇಕು ಅಂತ ಹೇಳಿದ್ರೆ ಬ್ಯಾಕ್ವರ್ಡ್ ಕಮಿಷನ್ದವರು ಆಯಾಯ ರಾಜ್ಯಗಳಲ್ಲಿ ಸಮೀಕ್ಷೆಗಳನ್ನ ಮಾಡಿ ಅದರ ವರದಿಯನ್ನ ಸರ್ಕಾರಕ್ಕೆ ಕೊಡಬೇಕಾಗುತ್ತೆ.
ಈ ಹುಚ್ಚು ಸಾಹಸ ಮಾಡಿರುವಂಥದ್ದು ಇದು ಸಂವಿಧಾನಕ್ಕೆ ವ್ಯತಿರಿಕ್ತವಾಗಿರುವಂತಹ ಒಂದು ಚಿಂತನೆ. ಕಾಂತರಾಜ್ ಅವರ ಒಂದು ವರದಿಯನ್ನು ಸಹ ಸರ್ಕಾರ ಇವತ್ತು ತಿರಸ್ಕಾರ ಮಾಡಿದೆ. ಸಾವಿರಾರು ಕೋಟಿ ರೂಪಾಯಿಗಳನ್ನ ಆ ವರದಿಯನ್ನ ಪಡಿಲಿಕ್ಕೆ ಖರ್ಚು ಮಾಡಿದ್ರು. ಆದರೆ it was not accepted because it was suffering from so many infirmities and defective. ಈಗ ಮತ್ತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಚಿಂತನೆಯನ್ನು ಇಟ್ಕೊಂಡು ಸಮೀಕ್ಷೆಯನ್ನ ಮಾಡಲಿಕ್ಕೆ ಸರ್ಕಾರ ಮುಂದುವರಿದಿದೆ. ಸಮೀಕ್ಷೆಯನ್ನ ಮಾಡಲಿಕ್ಕೆ ನಾವು ವಿರೋಧ ಮಾಡ್ತಾ ಇಲ್ಲ. ಸಮೀಕ್ಷೆಯನ್ನ ಮಾಡುವ ರೀತಿ ಏನಿದೆ, the various modalities being adopted by the backward commission is unacceptable. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕನ್ವರ್ಷನ್ ಆಕ್ಟ್ ಅಂತ ಇದೆ, ಮತಾಂತರ ನಿಷೇಧ ಕಾನೂನು ಅನ್ನುವಂಥ. ಯಾವಾಗ under the Indian Constitution Act, Constitution under Article twenty five, Bharat ದೇಶದಲ್ಲಿರುವಂತ ಯಾವುದೇ ವ್ಯಕ್ತಿ ಯಾವುದೇ ಧರ್ಮವನ್ನು ಸ್ವೀಕಾರ ಮಾಡಬಹುದು. ಅದು ಅವನ ಸ್ವ ಇಚ್ಛೆಯಿಂದ ಮಾಡಿದ್ರೆ ಅದನ್ನು ಸ್ವಾಗತ ಮಾಡಬೇಕಾಗುತ್ತೆ. ಇವತ್ತು ಮಾಡ್ತಾ ಇರುವಂತದ್ದೇನು? ನಾನು ಲಿಂಗಾಯತದ ಧರ್ಮದ ಒಂದು ವಿಚಾರವನ್ನು ನಿಮ್ಮ ಮುಂದಿಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ವೀರಶೈವ ಲಿಂಗಾಯತ ಅಂತಾನೂ ನಾವು ಹೇಳ್ತೀವಿ, ಲಿಂಗಾಯತ ಧರ್ಮನೂ ಅಂತ ಹೇಳ್ತೀವಿ. ನಮ್ಮಲ್ಲಿ ನೂರಾರು ಉಪಜಾತಿಗಳಿವೆ. ಲಿಂಗಾಯತರಲ್ಲಿ ಪಂಚಮಸಾಲಿ ಇದೆ, ಬನಿಜಿಗ ಸಮಾಜ ಇದೆ, ಗಾಣಿಗ ಸಮಾಜ ಇದೆ. ಸುಮಾರು ಅವರವರ ಕಸುಬಿನ ಪ್ರಕಾರ ಜಾತಿಗಳಿವೆ. ಆದ್ರೆ ಬನಿಜಿಗ ಕ್ರಿಶ್ಚಿಯನ್ ಅನ್ನುವಂತ ಒಂದು ಕಾಲಮ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ರೀತಿಯಾಗಿರುವಂತ ಉಪಜಾತಿ ನಮ್ಮ ಸಮಾಜದಲ್ಲಿ ಇಲ್ಲ.
ನಮ್ಮಲ್ಲಿದೆ.
ಕುರುಬ ಕ್ರೈಸ್ತ ಅಂತ ಮಾಡಿದ್ದಾರೆ. ಕುರುಬ ಸಮಾಜದ ಎಲ್ಲ ಹಿರಿಯರನ್ನು ಕೇಳಿದೆ, ಸರ್ ನಿಮ್ಮಲ್ಲಿ ಏನಾದ್ರೂ ಉಪಜಾತಿ ಈ ರೀತಿ ಇದೆಯಾ? ಅವ್ರು ಹೇಳಿದ್ರು ಕುರುಬ ಸಮಾಜದಲ್ಲಿಯೂ ಸಹ ಕುರುಬ ಕ್ರೈಸ್ತ ಅಂತ ಇಲ್ಲ. ನಾನು ನಮ್ಮ ಮುತಾಲಿಕ್ ವಕೀಲರನ್ನು ಕೇಳಿದೆ, ಬ್ರಾಹ್ಮಣ ಕ್ರೈಸ್ತ ಅಂತ ಮಾಡಿದ್ದಾರೆ, ಬ್ರಾಹ್ಮಣರಲ್ಲಿ ಕ್ರೈಸ್ತ ಅನ್ನುವಂಥದ್ದು ಏನಾದ್ರೂ ಉಪಜಾತಿ ಇದೆಯಾ ಅಂತ ಹೇಳಿ. ಆ ರೀತಿಯಾಗಿ ಇರದೇ ಇರುವಂತದ್ದನ್ನ ಅವರು ಹೇಳ್ತಾ ಇದ್ದಾರೆ. ಇವತ್ತು ಜೈನ ಸಮಾಜದವರು ಆ ರೀತಿಯಾಗಿ ತಮ್ಮ ಚಿಂತನೆಯನ್ನು ಮುಂದಿಡ್ತಾ ಇದ್ದಾರೆ. What we are apprehending the danger is, ನೋಡಿ, ಯಾವ ಜಾತಿಯಲ್ಲಿ ಉಪಜಾತಿಗಳಲ್ಲಿ ಆ ತರದ ಜಾತಿ ಇರದೇ ಇದ್ರನು ಅದಕ್ಕೆ ಒಂದು ಸಂವಿಧಾನಾತ್ಮಕವಾಗಿರುವಂತ ಸರ್ಟಿಫಿಕೇಟ್ ಕೊಡೋ ದೃಷ್ಟಿಕೋನದಿಂದ ಬ್ಯಾಕ್ವರ್ಡ್ ಕಮಿಷನ್ ಅವರು ನಾಳೆ ಡಿಕ್ಲೇರ್ ಮಾಡಿಬಿಟ್ರೆ they need not prove that they have converted to Christianity.
ಅವರಿಗೆ automatically they will get the certificate of that particular caste. This is totally unacceptable. ಆದ್ರಿಂದ ನಾವು ಬೆಳಗಾವಿಯ, ವಿಶೇಷವಾಗಿ ಬೆಳಗಾವಿ ಮಹಾನಗರ ಮತ್ತು ಜಿಲ್ಲೆಯಲ್ಲಿ ಈ ಒಂದು ವೇದಿಕೆಯ ಮುಖಾಂತರ ಸರ್ಕಾರ ಮತ್ತು ಬ್ಯಾಕ್ವರ್ಡ್ ಕಮಿಷನ್ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ ನಿಮ್ಮ ಮುಖಾಂತರ. ನೋಡಿ, ಈ ರೀತಿ ಮಾಡುವಂತದ್ದು ತಪ್ಪು. ಅದನ್ನ ನೀವು ಆ ಕಾಲಮ್ಗಳನ್ನ ಕೈ ಬಿಡಬೇಕು. ಕೈ ಬಿಡದೆ ಹೋದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ, ಇಲ್ಲ ಕಾನೂನು ರೀತಿ ಅದರ ಮೇಲೆ ಹೋರಾಟವನ್ನ ಕಾನೂನಿನ ಮುಖಾಂತರ ಕೋರ್ಟ್ಗಳಲ್ಲಿ ನಾವು ಮಾಡ್ತೀವಿ ಅನ್ನುವಂತ ವಿಚಾರವನ್ನ ನಿಮ್ಮ ಮುಖಾಂತರ ನಾನು ತರ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದ್ರಿಂದ ಎಲ್ಲ ಸಮಾಜದ ಇದೊಂದು ಸಾಮಾಜಿಕ ನ್ಯಾಯ ಕೊಡುವಂತದ್ದು ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಅದ್ಭುತವಾದಂತ ಕನಸು. ಅಂತ ಒಂದು constitutional institution is backward commission. ಅದಕ್ಕೆ ಮಾರಕವಾಗುವ ರೀತಿಯಲ್ಲಿ ವ್ಯತಿರಿಕ್ತವಾಗಿ ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರ ನಡೆದುಕೊಳ್ತಾ ಇರುವಂತ ರೀತಿ ಖಂಡನೀಯ. It is unconstitutional ಅನ್ನುವಂತ ಮಾತನ್ನ ನಾನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಕ್ಕಾಗಿ ನಾವು ಹದಿನೇಳನೆಯ ತಾರೀಕು, ಇದೇ ಹದಿನೇಳನೆಯ ತಾರೀಕು, ಡೇ ಆಫ್ಟರ್ ಟುಮಾರೋ, ಮಹಾತ್ಮ ಗಾಂಧಿ ಭವನದಲ್ಲಿ ಬೆಳಗ್ಗೆ ಹತ್ತುವರೆಗೆ ಇಡೀ ಎಲ್ಲ ಸಮಾಜದ ಸುಮಾರು ಐವತ್ತೆರಡು ಜಾತಿಗಳನ್ನ ಈ ರೀತಿ ಕ್ರೈಸ್ತ ಅಂತ ಹಚ್ಚಿದ್ದಾರೆ. ನಮ್ ಸರ್ ಹೇಳಿದಾಗೆ, ಕವಟಗಿಮಠ ಸರ್ ಹೇಳಿದಾಗೆ, ಐವತ್ತೆರಡು ಜಾತಿಗಳಿಗೆ ಉಪಜಾತಿಯನ್ನ ಕ್ರೈಸ್ತ ಅಂತ ಮಾಡಿದ್ದಾರೆ. That is unacceptable. That is totally unacceptable. ಒಂದ್ ರೀತಿ ಕರ್ನಾಟಕ ಸರ್ಕಾರ ವ್ಯವಹಾರ ಮಾಡೋದು ನೋಡಿದ್ರೆ ಬಹುತೇಕ ಲೆಫ್ಟಿಸ್ಟ್ ಮತ್ತು ಈ ಮೈನಾರಿಟಿ ಕಮ್ಯುನಿಟಿ ಅವರಿಗೆ ಉದ್ಧಾರ ಮಾಡೋಕ್ಕಾಗೇ ಇವರು ಜನ್ಮ ತಾಳಿದಾರೆ ಏನೋ, ಅದೇ ಅವರ ಜೀವನದ ಪರಮೋಚ್ಚ ಗುರಿ ಏನೋ. ಮತ್ತೆ ಯಾವಾಗಲೂ ಗೋರಕ್ಷಣೆಯ ವಿರೋಧವಾಗಿ ನಡ್ಕೊಳ್ತಾ ಇರುವಂತದ್ದು, ಮತಾಂತರ ಕಾಯ್ದೆಯ ಮತಾಂತರ ನಿಷೇಧ ಕಾನೂನನ್ನ ಉಲ್ಲಂಘನೆ ಮಾಡಿ ಇದನ್ನ ಅದನ್ನ ಕವರ್ ಮಾಡೋ ರೀತಿಯಲ್ಲಿ ಈ ರೀತಿಯಾಗಿಂತ ಒಂದು ಕನ್ವರ್ಷನ್ಕ್ಕೆ, ಮತಾಂತರಕ್ಕೆ ಪ್ರಚೋದನೆ ಕೊಡೋ ರೀತಿಯಲ್ಲಿ ಈ ಒಂದು ಸಮೀಕ್ಷೆ ನಡೀತಾ ಇದೆ. ಆದ್ರಿಂದ ಸಮಾಜ ಇದನ್ನು ಗಮನಿಸ್ತಾ ಇದೆ. ಇದನ್ನ ನೀವು ಹಿಂತೆಗೆದುಕೊಳ್ಬೇಕು. ಹಿಂತೆಗೆದುಕೊಳ್ಳದೆ ಹೋದ್ರೆ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ಆದ್ರಿಂದ ನಾವು ಹದಿನೇಳನೇ ತಾರೀಕು ಮಹಾತ್ಮ ಗಾಂಧಿ ಭವನದಲ್ಲಿ ಬೆಳಗ್ಗೆ ಹದಿ ಬೆಳಗ್ಗೆ ಹತ್ತುವರೆಗೆ ನಾವು ಎಲ್ಲ ಸಮಾಜದ ಪ್ರಮುಖರ ಸಭೆಯನ್ನ ಸುಮಾರು ಒಂದು ಐದು ನೂರು ಜನ ಅದರಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಅಲ್ಲಿ ಇದರ ಬಗ್ಗೆ ಮುಂದಿನ ಹೋರಾಟದ ಕುರಿತು ಮತ್ತೆ ಆ ಸಭೆಯ ನಂತರ ಡೆಪ್ಯೂಟಿ ಕಮಿಷನರ್ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡೋದರ ಮುಖಾಂತರ ಇದಕ್ಕೆ ಸರ್ಕಾರವನ್ನು ಎಚ್ಚರಗೊಳಿಸುವಂತದ್ದು, ಮತ್ತೆ ರಾಜ್ಯಪಾಲರಿಗೂ ಇದರ ಮನವಿಯನ್ನು ತಲುಪಿಸುವಂತದ್ದು, because he's a constitutional head in the Karnataka state, ಅವರಿಗೂ ಕೊಡುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ indirectly is fighting, ಗೋ ಸಂರಕ್ಷಣೆ ಆಗಿರ್ಬೋದು, ಅದನ್ನು ಸಪೋರ್ಟ್ ಯಾವ ರೀತಿ ಮಾಡ್ಬೇಕು ಅನ್ನುವಂಥದ್ದು. ಮೂರನೆಯದಾಗಿ ಹಿಂದೂ ಸಮಾಜವನ್ನ ಒಡೆಯುವಂಥದ್ದು, ಛಿದ್ರ ಛಿದ್ರ ಮಾಡುವಂಥದ್ದು, ಪ್ರತಿಯೊಂದು ಜಾತಿಯಲ್ಲಿ ಮತ್ತೆ ಬೆಂಕಿ ಹಚ್ಚುವಂತ ಕಾರ್ಯವನ್ನ ಮಾಡುವಂಥದ್ದು, ಮತ್ತೆ ಅವರ ವೋಟ್ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಕುವಂಥದ್ದು. ಮತ್ತೆ ಸೋನಿಯಾ ಗಾಂಧಿ ಅವರಿಗೆ ಹೇಳ್ಬೇಕಾಗಿದೆ ಅವರಿಗೆ, because is going to be change. ಮುಖ್ಯಮಂತ್ರಿ ಕುರ್ಚಿ ಅಲ್ಗಾಡ್ತಾ ಇರೋದ್ರಿಂದ ನಾನು how I am behaving according to your dictum ಅನ್ನೋ ತರ ಅವ್ರು ಬಿಹೇವ್ ಮಾಡ್ತಾ ಇದ್ದಾರೆ. ಇದೇ ಕಾರಣ, ಬೇರೆ ಕಾರ್ಯ ಏನಿಲ್ಲ.
ಎರಡ್ ಸಾವಿರದ ಹದಿನೇಳು ಹದಿನೆಂಟರೊಳಗುನು ಇದನ್ನೇ ಮಾಡಿದ್ದವರು.
ಸರ್, ನೀವೇ ನೀವ್ ಯಾರಾದ್ರು ಕೇಳಿ ಯಾರು.